ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಬಹಾಯಿಗಳು ಎಂಬ ಸಾರ್ವತ್ರಿಕ ಧರ್ಮ ಎಂದು ಹೇಳಿಕೊಳ್ಳುವ ಆಸಕ್ತಿದಾಯಕ ಇಸ್ಲಾಮಿನ ಒಂದು ಗುಂಪಿನ ವಿಷಯವಾಗಿ ತಿಳಿದುಕೊಳ್ಳುತ್ತಿದ್ದೇವೆ. ಅವರು ಯಾರು, ಅವರು ಏನು ನಂಬುತ್ತಾರೆ ಮತ್ತು ಅವರು ಆಗಾಗ್ಗೆ ಚರ್ಚೆಯ ಕೇಂದ್ರಬಿಂದುವಾಗಿದ್ದಾರೆ ಎಂಬುದರ ಬಗ್ಗೆ ನಿಮಗೆ ಕುತೂಹಲವಿದ್ದರೆ ಈ ವಿಡಿಯೋ ನಿಮಗಾಗಿ ಇಲ್ಲಿದೆ. ಏಕೆಂದರೆ ಅವರ ಕುರಿತು ಆಳವಾಗಿ ಅನ್ವೇಷಿಸಲು ಹೋಗುತ್ತಿದ್ದೇವೆ. ಅದಕ್ಕಾಗಿ ಇನ್ನೂ ಹೆಚ್ಚು ಆಳವಾದ ಮಾಹಿತಿಗಾಗಿ ನೀವು ನಾನು ಬರೆದ ನಿಮ್ಮ ಮುಸ್ಲಿಂ ಸ್ನೇಹಿತನನ್ನು ಕೇಳಿ ಎನ್ನುವ ಪುಸ್ತಕವನ್ನು ಅನ್ನುವುಪರಿಶೀಲಿಸಬಹುದು. ನಾನು ಈ ವಿಷಯವನ್ನು ವಿಭಾಗ ಒಂದು ಪಾಯಿಂಟ್ ಆರು ಏಳರಲ್ಲಿ ಎಲ್ಲಿ ಚರ್ಚಿಸಿದ್ದೇನೆ. ಹಾಗಾದರೆ ಬಹಾಯಿ ಯಾರು? ಬಹಾಯಿ ಧರ್ಮವು ಒಂದು ಸಾವಿರ ಎಂಟುನೂರು ಶತಮಾನದ ಮಧ್ಯಭಾಗದಲ್ಲಿ ಇರಾನ್ನಲ್ಲಿ ಪ್ರಾರಂಭವಾಯಿತು. ಇದು ಇಸ್ಲಾಂನ ಶಿಯಾ ಪಂಥದಿಂದ ಹೊರಗಿರುವಂಥದ್ದಾಗಿದೆ. ಬಹಾಯಿ ಚಳುವಳಿಯು ಒಂದು ಸಾರ್ವತ್ರಿಕ ಗುಂಪು ಎಂದು ಹೇಳಿಕೊಳ್ಳುತ್ತದೆ ಮತ್ತು ಈ ಕೆಳಗಿನವುಗಳಿಗೆ ಒತ್ತು ನೀಡುತ್ತದೆ. ಇದು ವಿಶ್ವಶಾಂತಿಗಾಗಿ ಹಂಬಲಿಸುವ ಎಲ್ಲರಿಗೂ ಭರವಸೆಯನ್ನು ನೀಡುತ್ತದೆ. ಇದು ಜನಾಂಗಗಳು ಮತ್ತು ಲಿಂಗಗಳ ನಡುವೆ ಸಮಾನತೆಯನ್ನು ಉತ್ತೇಜಿಸುತ್ತದೆ. ಇದು ಸ್ವತಂತ್ರ ಧಾರ್ಮಿಕ ಚಿಂತನೆಯ ಗುರಿಯನ್ನು ಹೊಂದಿದೆ. ಇದು ನಂಬಿಕೆ ಮತ್ತು ವಿಜ್ಞಾನದ ಜವಾಬ್ದಾರಿಯುತ ಏಕೀಕರಣಕ್ಕಾಗಿ ಕೆಲಸ ಮಾಡುತ್ತದೆ. ಈಗ ಬಹಾಯಿ ನಂಬಿಕೆಯ ಮೂಲದ ಬಗ್ಗೆ ಮಾತನಾಡೋಣ. ಇದು ಒಂದು ಸಾವಿರ ಎಂಟುನೂರ ಹತ್ತೊಂಬತ್ತರಿಂದ ಒಂದು ಸಾವಿರ ಎಂಟುನೂರ ಐವತ್ತರವರೆಗೆ ಬದುಕಿದ್ದ ಸೈಯದ್ ಅಲಿ ಮುಹಮ್ಮದ್ ಅವರಿಂದ ಪ್ರಾರಂಭವಾಯಿತು. ಅವರು ಶಿರಾಸ್ನ ವ್ಯಾಪಾರಿಯಾಗಿದ್ದರು. ಅವರು ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿ ತಾವು ಭರವಸೆಯ ಕಾಯಿಮ್ ಎಂದು ಧೈರ್ಯದಿಂದ ಹೇಳಿಕೊಂಡರು. ಅವರನ್ನು ಮಾರ್ಗದರ್ಶಿ ಎಂದೂ ಕರೆಯಲಾಗುತ್ತದೆ. ನಂತರ ಅವರು ಬಾಬಾ ಎಂಬ ಬಿರುದನ್ನು ತೆಗೆದುಕೊಂಡರು. ಅವರ ನಂಬಿಕೆಯ ಈ ಸಮಯದಲ್ಲಿ ಅವರು ಹಲವಾರು ದೇಶಗಳಲ್ಲಿ ಬೇರೂರಲು ಪ್ರಾರಂಭಿಸಿದರು. ಆದರೆ ತೀವ್ರವಾದ ಹಿಂಸೆ ಅವರ ವಿರುದ್ಧ ಪ್ರಾರಂಭವಾಯಿತು. ಅದು ಏಕೆ ಪ್ರಾರಂಭವಾಯಿತು ಎಂದು ನಾನು ವಿವರಿಸುತ್ತೇನೆ. ನಂತರ ಒಂದು ಸಾವಿರ ಒಂಬೈನೂರ ಇಪ್ಪತ್ತೊಂದರಿಂದ ಒಂದು ಸಾವಿರ ಒಂಬೈನೂರ ಐವತ್ತೇಳು ರವರೆಗೆ ನಂಬಿಕೆಯನ್ನು ಮುನ್ನಡೆಸಿದ ಸಿಇದಿ ಅವರು ಬಹುಲ ಬೋಧನೆಯ ವಿಶಿಷ್ಟ ತತ್ವಗಳು ಎಂದು ತಾವು ಕಂಡದ್ದನ್ನು ವಿವರಿಸಿದರು. ಈ ಪ್ರಮುಖ ಅಂಶಗಳನ್ನು ಸೆರೆಹಿಡಿಯುವ ಅವರ ಬರವಣಿಗೆಯ ಉಲ್ಲೇಖವನ್ನು ನಾವು ಕೇಳಿಸಿಕೊಳ್ಳೋಣ.
ಜನ ಮೂಢನಂಬಿಕೆ ಅಥವಾ ಸಂಪ್ರದಾಯದಿಂದ ನಿರ್ಬಂಧಿಸಲಾಗದ ಸತ್ಯದ ಸ್ವತಂತ್ರ ಹುಡುಕಾಟ, ಇಡೀ ಮಾನವ ಜನಾಂಗದ ಐಕ್ಯತೆ. ನಂಬಿಕೆಯ ಪ್ರಮುಖ ತತ್ವ ಮತ್ತು ಮೂಲಭೂತ ಸಿದ್ಧಾಂತ. ಎಲ್ಲ ಧರ್ಮಗಳ ಮೂಲಭೂತ ಐಕ್ಯತೆ. ಧಾರ್ಮಿಕ, ಜನಾಂಗೀಯ, ವರ್ಗ ಅಥವಾ ರಾಷ್ಟ್ರೀಯತೆಯ ಎಲ್ಲಾ ರೀತಿಯ ಪೂರ್ವಾಗ್ರಹವನ್ನು ಖಂಡಿಸುವುದು. ಧರ್ಮ ಮತ್ತು ವಿಜ್ಞಾನದ ನಡುವೆ ಇರಬೇಕಾದ ಸಾಮರಸ್ಯ, ಪುರುಷರು ಮತ್ತು ಮಹಿಳೆಯರ ಸಮಾನತೆ, ಮಾನವಕುಲದ ಪಕ್ಷಿ ಏರಲು ಸಾಧ್ಯವಾಗುವ ಎರಡು ರೆಕ್ಕೆಗಳು. ಕಡ್ಡಾಯ ಶಿಕ್ಷಣದ ಪರಿಚಯ. ಸಾರ್ವತ್ರಿಕ ಸಹಾಯಕ ಭಾಷೆಯನ್ನು ಅಳವಡಿಸಿಕೊಳ್ಳುವುದು. ಸಂಪತ್ತು ಮತ್ತು ಬಡತನದ ಅತಿರೇಕಗಳನ್ನು ನಿರ್ಮೂಲನೆ ಮಾಡುವುದು. ರಾಷ್ಟ್ರಗಳ ನಡುವಿನ ವಿವಾದಗಳ ನ್ಯಾಯನಿರ್ಣಯಕ್ಕಾಗಿ ವಿಶ್ವ ನ್ಯಾಯಮಂಡಳಿಯನ್ನು ಸ್ಥಾಪಿಸುವುದು.
ಸೇವಾ ಮನೋಭಾವದಿಂದ ಮಾಡಿದ ಕೆಲಸವನ್ನು ಆರಾಧನಾ ಮಟ್ಟಕ್ಕೆ ಉನ್ನತೀಕರಿಸುವುದು. ಮಾನವ ಸಮಾಜದಲ್ಲಿ ನ್ಯಾಯವನ್ನು ಆಳುವ ತತ್ವವಾಗಿ ಮತ್ತು ಧರ್ಮವನ್ನು ಗೂಳಿಯಂತೆ ವೈಭವೀಕರಿಸುವುದು, ಎಲ್ಲಾ ಜನರು ಮತ್ತು ರಾಷ್ಟ್ರಗಳ ರಕ್ಷಣೆಗಾಗಿ ಕೆಲಸ ಮಾಡುವುದು ಮತ್ತು ಶಾಶ್ವತ ಮತ್ತು ಸಾರ್ವತ್ರಿಕ ಶಾಂತಿಯನ್ನು ಸ್ಥಾಪಿಸುವುದು ಎಲ್ಲಾ ಮಾನವಕುಲದ ಸರ್ವೋಚ್ಚ ಗುರಿಯಾಗಿ ಇವು ಅತ್ಯಗತ್ಯ ಅಂಶಗಳಾಗಿ ಎದ್ದು ಕಾಣುತ್ತವೆ.
ಹಲೋ, ನೀವು ಇಲ್ಲಿಯವರೆಗೆ ಇದನ್ನು ಆಸಕ್ತಿದಾಯಕವೆಂದು ಕಂಡುಕೊಂಡರೆ, ನೀವು ಒಂದು ಸಾರಿ ಲೈಕ್ ಬಟನ್ ಅನ್ನು ಒತ್ತಿರಿ ಮತ್ತು ಅಸಾಧಾರಣವಾದ ನಂಬಿಕೆ ಮತ್ತು ನಂಬಿಕೆಯ ವ್ಯವಸ್ಥೆಗಳಲ್ಲಿ ಹೆಚ್ಚು ಆಳವಾಗಿ ತಿಳಿದುಕೊಳ್ಳಲು ಚಂದಾದಾರರಾಗಿ. ಈಗ ಇದು ಸ್ವಲ್ಪ ವಿವಾದಾಸ್ಪದವಾಗಿದೆ, ವಿಶೇಷವಾಗಿ ಇತರ ಮುಸ್ಲಿಮರಲ್ಲಿ. ಬಹಾಯಿ ನಂಬಿಕೆಯ ಮೂಲಗಳು ಅವರನ್ನು ಗಮನಾರ್ಹ ರೀತಿಯಲ್ಲಿ ಪ್ರತ್ಯೇಕಿಸುತ್ತವೆ. ಮೊದಲನೆಯದಾಗಿ, ಬಹಾಯಿಗಳು ಮುಹಮ್ಮದ್ ಅವರನ್ನು ಅಂತಿಮ ಮತ್ತು ಶ್ರೇಷ್ಠ ಪ್ರವಾದಿ ಎಂದು ಪರಿಗಣಿಸುವುದಿಲ್ಲ, ಬದಲಿಗೆ ಅವರು ಆತನನ್ನು ದೈವಿಕ ಸಂದೇಶವಾಹಕರ ದೀರ್ಘ ಸಾಲಿನಲ್ಲಿ ಅನೇಕ ಪ್ರವಾದಿಗಳಲ್ಲಿ ಒಬ್ಬರೆಂದು ನೋಡುತ್ತಾರೆ. ಎರಡನೆಯದಾಗಿ, ಅವರು ಕುರಾನನ್ನು ಅಲ್ಲಾಹನಿಂದ ಬಂದ ಕೊನೆಯ ಮತ್ತು ಶ್ರೇಷ್ಠ ಪ್ರಕಟಣೆ ಎಂದು ನೋಡುವುದಿಲ್ಲ, ಆದರೆ ಬಹಾಯಿ ನಂಬಿಕೆಯ ಧರ್ಮಗ್ರಂಥಗಳಂತಹ ನಂತರದ ಪ್ರಕಟಣೆಗಳನ್ನು ಒಳಗೊಂಡಿರುವ ಸರಣಿಯ ಭಾಗವಾಗಿದೆ ಎಂದು ಅವರು ನಂಬುತ್ತಾರೆ. ಇಲ್ಲಿ ಒಂದು ಕ್ಷಣ ಗಮನಿಸಿರಿ. ನೀವು ಮುಸ್ಲಿಂ ಆಗಿದ್ದರೆ ಈ ನಂಬಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಹಕ್ಕುಗಳು ನಿಮಗೆ ಹೇಗೆ ಅನಿಸುತ್ತವೆ? ಇಂತಹ ಹೇಳಿಕೆಗಳನ್ನು ಕೇಳಿದಾಗ ಹೆಚ್ಚಿನ ಮುಸ್ಲಿಮರು ಕೋಪಗೊಳ್ಳುತ್ತಾರೆ ಎಂಬುದು ನಿಜವೇ ಮತ್ತು ಆದ್ದರಿಂದ ಅನೇಕ ದೇಶಗಳಲ್ಲಿ ಬಹಾಯಿಗಳನ್ನು ತೀವ್ರವಾಗಿ ಹಿಂಸಿಸುವುದರಲ್ಲಿ ಆಶ್ಚರ್ಯವೇನಿಲ್ಲ. ಈಗ ಈ ಕೆಳಗಿನ ಹನ್ನೆರಡು ತತ್ವಗಳನ್ನು ಬಹಾಯಿ ಬೋಧನೆಯ ತ್ವರಿತ ಸಾರಾಂಶವಾಗಿ ಆಗಾಗ್ಗೆ ಪಟ್ಟಿ ಮಾಡಲಾಗಿದೆ. ತತ್ವಗಳ ವಿಭಿನ್ನ ಪಟ್ಟಿಗಳಿವೆ, ಆದರೆ ಇದು ಅತ್ಯಂತ ಜನಪ್ರಿಯವಾಗಿದೆ. ಈಗ ಬಹಾಯಿ ಮತ್ತು ಅವರ ನಂಬಿಕೆಯ ಮೂಲಭೂತ ಭಾಗವಾಗಿರುವ ಈ ಹನ್ನೆರಡು ಪ್ರಮುಖ ತತ್ವಗಳನ್ನು ನೋಡೋಣ. ಮೊದಲಿಗೆ ಅವರು ಅಲ್ಲಾಹನ ಏಕತೆಯನ್ನು ಒತ್ತಿ ಹೇಳುತ್ತಾರೆ. ಎರಡನೆಯದಾಗಿ ಅವರು ಧರ್ಮದ ಐಕ್ಯತೆಯನ್ನು ಒತ್ತಿ ಹೇಳುತ್ತಾರೆ, ಒಂದೇ ಒಂದು ಸತ್ಯ ಧರ್ಮವಿದೆ. ಮೂರನೆಯದಾಗಿ ಮಾನವೀಯತೆಯ ಏಕತೆ. ನಂತರ ನಾಲ್ಕನೇ ಅಂಶ ಲಿಂಗ ಸಮಾನತೆ ಅವರಿಗೆ ಆದ್ಯತೆಯಾಗಿದೆ. ಐದನೆಯ ಅಂಶವೆಂದರೆ ಎಲ್ಲಾ ರೀತಿಯ ಪೂರ್ವಾಗ್ರಹವನ್ನು ತೊಡೆದುಹಾಕುವುದು. ಆರನೇ ಅಂಶವೆಂದರೆ ಅವರು ವಿಶ್ವಶಾಂತಿಯ ಗುರಿಯನ್ನು ಹೊಂದಿದ್ದಾರೆ. ಏಳನೆಯ ಅಂಶ ಧರ್ಮ ಮತ್ತು ವಿಜ್ಞಾನದ ಸಾಮರಸ್ಯ. ಎಂಟನೆಯ ಅಂಶ ಅವು ಸತ್ಯದ ಸ್ವತಂತ್ರ ತನಿಖೆಯನ್ನು ಒತ್ತಿ ಹೇಳುತ್ತವೆ. ಒಂಬತ್ತನೆಯ ಅಂಶ ಅವರು ಸಾರ್ವತ್ರಿಕ ಕಡ್ಡಾಯ ಶಿಕ್ಷಣದ ಗುರಿಯನ್ನು ಹೊಂದಿದ್ದಾರೆ. ಹತ್ತನೆಯ ಅಂಶ ಒಂದು ಸಾರ್ವತ್ರಿಕ ಸಹಾಯಕ ಭಾಷೆ. ಹನ್ನೊಂದನೆಯ ಅಂಶ ಸರ್ಕಾರಕ್ಕೆ ವಿಧೇಯತೆ ಮತ್ತು ಪಕ್ಷಪಾತದ ರಾಜಕೀಯದಲ್ಲಿ ಭಾಗಿಯಾಗದಿರುವುದು. ಹನ್ನೆರಡನೆಯ ಅಂಶ ಸಂಪತ್ತು ಮತ್ತು ಬಡತನದ ವಿಪರೀತವಾಗಿ ನಿರ್ಮೂಲನೆ ಆಗಬೇಕು. ಪ್ರಿಯ ಸ್ನೇಹಿತರೆ, ಈ ಹನ್ನೆರಡು ತತ್ವಗಳ ಪಟ್ಟಿಯನ್ನು ನೀವು ನೋಡಿದಾಗ ನಿಮ್ಮ ಮನಸ್ಸಿಗೆ ಬರುವ ತತ್ವಗಳು, ನೀವು ಬದಲಾಯಿಸಲು ಅಥವಾ ಸೇರಿಸಲು ಬಯಸುವ ತತ್ವಗಳು. ನೀವು ಬಾಹಾಯಿ ನಂಬಿಕೆಗಳ ಈ ಕುಸಿತವನ್ನು ಆನಂದಿಸುತ್ತಿದ್ದರೆ ವಿಡಿಯೋವನ್ನು ಇಷ್ಟಪಡಲು ಮರೆಯಬೇಡಿರಿ ಮತ್ತು ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿರಿ. ಈ ತತ್ವಗಳು ಸಾಮಾಜಿಕ ಮತ್ತು ನೈತಿಕ ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತವೆ, ಆದರೆ ಬಹಾಯಿ ನಂಬಿಕೆಯ ಅಡಿಪಾಯ ಪಠ್ಯವು ನಿಗೂಢವಾಗಿ ಕಾಣುತ್ತದೆ.
ಬಹಾಯಿ ಧರ್ಮಗ್ರಂಥಗಳಲ್ಲಿನ ಜೀವನದ ಉದ್ದೇಶವೆಂದರೆ ಸದ್ಗುಣಗಳನ್ನು ಪಡೆಯುವುದು, ಅಲ್ಲಾಹನನ್ನು ತಿಳಿದುಕೊಳ್ಳುವುದು, ಆಧ್ಯಾತ್ಮಿಕವಾಗಿ ಅಭಿವೃದ್ಧಿ ಹೊಂದುವುದು ಮತ್ತು ನಿರಂತರವಾಗಿ ಮುಂದುವರಿಯುತ್ತಿರುವ ನಾಗರಿಕತೆಯನ್ನು ಮುಂದುವರಿಸಲು ಸಹಾಯ ಮಾಡುವುದು. ವೈಯಕ್ತಿಕ ಅಭಿವೃದ್ಧಿಯನ್ನು ಅಲ್ಲಾಹನ ಸಂದೇಶವಾಹಕನ ಸಹಾಯದಿಂದ ಫೋಟೋಗಳ ಅಭಿವೃದ್ಧಿಯಂತಹ ಸಾವಯವ ಪ್ರಕ್ರಿಯೆ ಎಂದು ಭಾವಿಸಲಾಗಿದೆ. ಆತ್ಮವು ಇನ್ನೂ ಉನ್ನತವಾದ ಆಧ್ಯಾತ್ಮಿಕ ಕ್ಷೇತ್ರಗಳ ಮೂಲಕ ಅನಂತವಾಗಿ ಪ್ರಗತಿ ಸಾಧಿಸಬಹುದಾದ ಮರಣಾನಂತರದ ಜೀವನದ ಬಗ್ಗೆ ಕಲಿಸಿದ ಬಹಾಯಿ, ಸ್ವರ್ಗ ಮತ್ತು ನರಕವನ್ನು ಒಬ್ಬ ವ್ಯಕ್ತಿಯು ಅಲ್ಲಾಹನಿಗೆ ಸಾಮೀಪ್ಯವನ್ನು ಸೂಚಿಸುವ ಉಲ್ಲೇಖಗಳಾಗಿ ಗ್ರಹಿಸಲಾಗುತ್ತದೆಯೇ ಹೊರತು ಕೇವಲ ಭೌತಿಕ ಸ್ಥಳವಾಗಿ ಅಲ್ಲ. ಎರಡು ಸಾವಿರ ಐದರ ಹೊತ್ತಿಗೆ ಬಹಾಯಿ ವಿಶ್ವಾದ್ಯಂತ ಏಳು ಮಿಲಿಯನ್ ಏರಾನ್ಗಳನ್ನು ಹೊಂದಿದೆ ಎಂದು ಹೇಳಿಕೊಂಡರು. ಇಂದು ಅವರು ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ವ್ಯಾಪಿಸಿದ್ದಾರೆ. ಈ ದೇಶಗಳಲ್ಲಿ ಹೆಚ್ಚಾಗಿ ಅವರು ಅಲ್ಪಸಂಖ್ಯಾತ ಚಿಕ್ಕ ಧಾರ್ಮಿಕ ಗುಂಪಾಗಿದ್ದಾರೆ. ವಿಶೇಷವಾಗಿ ಇಸ್ಲಾಮಿಕ್ ದೇಶಗಳಾದ ಇರಾನ್ ಮತ್ತು ಇತರ ತೀವ್ರಗಾಮಿ ದೇಶಗಳಲ್ಲಿ ಅಲ್ಪಸಂಖ್ಯೆಯುಳ್ಳವರಾಗಿದ್ದಾರೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇಸ್ಲಾಮಿಕ್ ಕ್ರಾಂತಿಯ ನಂತರ ಅವರು ತೀವ್ರವಾಗಿ ಹಿಂಸಿಸಲ್ಪಡುತ್ತಾರೆ. ಇರಾನಲ್ಲಿ ವಾಸಿಸುವ ಬಹಾಯಿಗಳು ನಿಯಮಿತವಾಗಿ ತಮ್ಮ ಮನೆಗಳನ್ನು ಲೂಟಿಗೆ ಒಳಗಾಗಿದ್ದಾರೆ ಅಥವಾ ವಿಶ್ವವಿದ್ಯಾಲಯಕ್ಕೆ ಹಾಜರಾಗದಂತೆ ಅಥವಾ ಸರ್ಕಾರಿ ಉದ್ಯೋಗಗಳನ್ನು ಹೊಂದದಂತೆ ನಿಷೇಧಕ್ಕೆ ಒಳಗಾಗಿದ್ದಾರೆ. ಹಲವಾರು ನೂರಾರು ಬಹಾಯಿಗಳು ತಮ್ಮ ಧಾರ್ಮಿಕ ನಂಬಿಕೆಗಳಿಗಾಗಿ, ಹೆಚ್ಚಾಗಿ ಅಧ್ಯಯನ ವಲಯಗಳಲ್ಲಿ ಭಾಗವಹಿಸಿದ್ದಕ್ಕಾಗಿ ಅನೇಕ ಬಾರಿ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಈಗ ನಾನು ನಿಮ್ಮಿಂದ ಕೇಳಲು ಇಷ್ಟಪಡುತ್ತೇನೆ. ಬಹಾಯಿ ಅನುಯಾಯಿಗಳೊಂದಿಗೆ ನಿಮಗೆ ಯಾವುದೇ ಅನುಭವವಿದೆಯೋ? ಅವರ ನಂಬಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅವರು ಒಂದು ಪಂಥವೇ ಅಥವಾ ಅವರು ಇಸ್ಲಾಮಿನ ವಿಶಾಲ ವರ್ಣಪಟಲಕ್ಕೆ ಸೇರಿದವರೇ? ನೀವು ಮುಸ್ಲಿಮರಾಗಿದ್ದರೆ ಮುಹಮ್ಮದ್ ಮತ್ತು ಕುರಾನ್ ಬಗ್ಗೆ ಅವರ ಅಭಿಪ್ರಾಯಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೀವು ಈ ವಿಡಿಯೋವನ್ನು ಮಾಹಿತಿಯುಕ್ತವೆಂದು ಕಂಡುಕೊಂಡರೆ ದಯವಿಟ್ಟು ಅದನ್ನು ಹೆಬ್ಬೆರಳು ಗುರುತಿಗೆ ಒತ್ತಿ ಮತ್ತು ಈ ರೀತಿಯ ಹೆಚ್ಚಿನ ವಿಷಯಕ್ಕಾಗಿ ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿರಿ. ನೀವು ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ದರೆ ಅಥವಾ ಈ ವಿಷಯದ ಬಗ್ಗೆ ಆಳವಾಗಿ ತಿಳಿದುಕೊಳ್ಳಲು ಬಯಸಿದರೆ ಅವುಗಳನ್ನು ಕಾಮೆಂಟ್ಗಳಲ್ಲಿ ಬರೆಯಿರಿ ಮತ್ತು ನಾನು ನಿಮ್ಮ ಕಾಮೆಂಟ್ಗಳಿಗೆ ಪ್ರತಿಕ್ರಿಯಿಸಲು ಸಂತೋಷಪಡುತ್ತೇನೆ. ನಮ್ಮ ವೆಬ್ಸೈಟ್ನಲ್ಲಿ ಉಚಿತವಾಗಿ ಡೌನ್ಲೋಡ್ ಮಾಡಲು ಲಭ್ಯವಿರುವ ನನ್ನ ಪುಸ್ತಕದಲ್ಲಿ ಹೆಚ್ಚು ವಿವರವಾದ ಮಾಹಿತಿಯನ್ನು ಸಹ ನೀವು ಕಾಣಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಮುಂದಿನ ಸಮಯದವರೆಗೆ ಕಾಳಜಿ ವಹಿಸಿರಿ ಮತ್ತು ದೇವರು ನಿಮ್ಮನ್ನು ಆಶೀರ್ವದಿಸಲಿ.